Jigajinagi ಸಾಹೇಬ್ರ ನೇತೃತ್ವದೊಳಗೆ ನಮ್ಮ ಇಡೀ ಬಿಜಾಪುರ ಬಿಜೆಪಿಯ ತಂಡ, ಬಿಜೆಪಿ ಪಕ್ಷದವರಾಗೆಲ್ಲ ಒಬ್ಬ ಸ್ವಯಂ ಸೇವಕರಾಗಿ ಇವತ್ತು ನಮ್ಮ ಪಾಕಿಸ್ತಾನ ಮತ್ತು ಭಾರತ ದೇಶದ ಘರ್ಷಣೆ ನಡೆದೈತಿ. ಈ ಘರ್ಷಣೆಯಲ್ಲಿ ತಾತ್ಕಾಲಿಕವಾಗಿ ಬಂದ್ ಆಗೈತಿ, ಇವತ್ತು ಟೆಂಪ್ರರಿ ಬಂದ್ ಆಗೈತಿ. ಅದು ಮುಂದೆ ಒಂದು ಬರೆದ್ರೆ ನಾವು ಸ್ವಯಂ ಸೇವಕರಾಗಿ ಜಿಲ್ಲಾಡಳಿತ ಇರ್ತೀವಿ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ನಾವು ಬಂದೀವಿ. ಇನ್ನೊಂದು ನಮ್ಮ ಬರುವ 15 ತಾರೀಕು ನಾವೊಂದು ಯೋಜನೆ ಹಾಕ್ಕೊಂಡಿದ್ದೀವಿ. ಇದು ಪಕ್ಷದ ಕಾರ್ಯಕ್ರಮ ಅಲ್ಲ. ಇವತ್ತು ನಮ್ಮ ಪಾಕಿಸ್ತಾನ ಮತ್ತು ಭಾರತದೊಳಗೆ ಏನು ಯುದ್ಧ ನಡೆದೈತಿ, ಈ ನಮ್ಮ ಸೈನಿಕರಿಗೆ ಒಂದು ಅವ್ರ ಜೊತೆ ನಾವು ಇದ್ದೀವಿ ಅಂತಕ್ಕಂಥ ಒಂದು ಸಂದೇಶನ ಯಾವ ರೀತಿ ಜಿಲ್ಲಾಧಿಕಾರಿಗೆ ಇವತ್ತು ಹೇಳಿದ್ದೀವಿ, ಅದೇ ರೀತಿ ನಮ್ಮ ದೇಶದ ಸೈನಿಕರು ಕೂಡ ನಾವು ಜೊತೆ ಇದ್ದೀವಿ ಅಂತಕ್ಕಂಥ ಒಂದು ಸಂದೇಶ ಕಳಿಸ್ಬೇಕು ಅಂತ ಉದ್ದೇಶ ಇಟ್ಕೊಂಡು ಯಾವುದೂ ಪಕ್ಷದ ಚಿಹ್ನೆ ಪಕ್ಷದ ಇರೋದಿಲ್ಲ. ಈ ಸಾಮಾಜಿಕವಾಗಿ ಇರ್ತಕ್ಕಂಥ ಇವತ್ತು ವ್ಯಾಪಾರಸ್ಥರಿರ್ಬೋದು, ಇವತ್ತು ಮಾಜಿ ಸೈನಿಕರಿರ್ಬೋದು, ಈ ಭಾಳ ಭಾಳ ಬೇರೆ ಬೇರೆ ವಿಂಗಗಳಿಂದ ನಾವು ಜನರನ್ನು ಕೂಡಿಸ್ತಕ್ಕಂಥದ್ದು, ಅವರ ನೇತೃತ್ವದಲ್ಲಿ ನಾವು ಹಿಂದ್ಗಡೆ ಇದ್ದು ಇದನ್ನು ಮಾನಸಿಕವಾಗಿ ನಾವು ಅವ್ರ ಜೊತೆ ಇದೀವಿ ಅಂತಕ್ಕಂಥ ಒಂದು ಸಂದೇಶ ಕಳಿಸೋದ್ರಿಂದ 15 ತಾರೀಕು ಸಾಯಂಕಾಲ 5 ಗಂಟೆ ಕೂಡ ನಾವು ಒಂದು ದೇಶಕ್ಕಾಗಿ ನಡಿಗೆ, ವಾಕ್ ಫಾರ್ ನೇಷನ್ ಅಂತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ಅದನ್ನು ಕೂಡ ಅವ್ರ ಜೊತೆ ನಾವೀಗ ಚರ್ಚೆ ಅವತ್ತು ಏನು ಹೇಳೋದಿಲ್ಲ.
ಅಲ್ಲಿ ಏನಿರ್ತದೆ ಸರ್ ಅವತ್ತು?
ನಾವು ಸಿದ್ದೇಶ್ವರ ಗುಡಿಯಿಂದ ನಾವು 5 ಗಂಟೆಯಿಂದ ನಾವು ಒಂದು ತಿರಂಗ ಯಾತ್ರೆಯನ್ನು ಭಾರತ ಧ್ವಜ ಹಿಡ್ಕೊಂಡು ಅದು ಅಂಬೇಡ್ಕರ್ ಸರ್ಕಲ್ವರೆಗೆ ಒಂದು ನಡಿಗೆಯನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಇಷ್ಟು ವಿಚಾರ ಇಟ್ಕೊಂಡು.
ಅದೇ ಕಾರ್ಯಕ್ರಮ ಸ್ಟೇಜ್ ಫಂಕ್ಷನ್ನು
ಮತ್ತು ಇದ್ರ ಜೊತೆಗೆ ನಾನು ಒಂದು ವಿಷಯ ಹೇಳಕ್ಕೆ ಇಚ್ಛೆಪಡ್ತೀನಿ. ಇವತ್ತು ಯುದ್ಧ ನಿಲ್ಲಿಸಂದವರು, ನಿಲ್ಲಿಸಿದವರು, ನಿಲ್ಲಿಸತ್ ರಿಕ್ವೆಸ್ಟ್ ಮಾಡ್ಕೊಂಡವರು ಭಾರತ ದೇಶ ಅಲ್ಲ. ಭಾರತ ದೇಶ ಬಲಿಷ್ಠ ಆಗ್ಯದ. ಇಂಥ ಪಾಕಿಸ್ತಾನಕ್ಕೆ ಸಾಕಷ್ಟು ಸಲ ಪಾಠವನ್ನು ಕಲಿಸ್ಯದ. ಈಗಿನ ಅದನ್ನು ಪಾಠ ಕಲಿಸೋದೇನು ಭಾಳ ಸಮಯ ಬೇಕಾಗಿಲ್ಲ ನಮಗೆ. ಆದ್ರೆ ಬೇರೆ ಬೇರೆ ಕಡೆ ಅವರು ಕಾಲು ಬಿದ್ದು ಪಾಪಿ ಪಾಕಿಸ್ತಾನ ಹೋಗಿ ನಮಗೆ ಯುದ್ಧ ಮಾಡೋಕ್ಕಾಗೋದಿಲ್ಲ, ಯುದ್ಧ ನಿಲ್ಲಿಸತ್ ಹೇಳಿದವರು ಪಾಕಿಸ್ತಾನದವರು. ಇವತ್ತು ಪಾಕಿಸ್ತಾನದಾಗ ಯುದ್ಧ ನಿಲ್ಲಿಸತ್ ಹೇಳಿದವರು ಅವರೇ, ಆದ್ರೆ ವಿಜೃಂಭಣೆ ಮಾಡ್ತಾರೆ ಗೆದ್ದಿ ದೇಶದಿಂದ. ಆದ್ರೆ ನಿಜವಾಗಿ ಕೂಡ ಭಾರತ ದೇಶದಲ್ಲೂ ಕೂಡ ನಾವೆಲ್ಲ ಏನು ಕೆಲವೊಂದು ವಿಚಾರವಾದಿಗಳೇನದಾರಲ್ಲ, ಇವತ್ತು ಅವರು ಕೂಡ ತಿಳ್ಕೊಬೇಕು. ಈಗ ಯುದ್ಧ ನಡೆದಂಥ ಸಂದರ್ಭದಲ್ಲಿ ನಾವು ಏನು ಮಾತಾಡಬೇಕು, ಏನು ಮಾತಾಡಬಾರ್ದು, ಬಾಯಿ ಚಪಲಕ್ಕಾಗಿ ಮಾತಾಗಬಾರ್ದು. ಇವತ್ತು ಹಿಂದೆ 71ರ ಕೂಡ ಯುದ್ಧ ಆಯಿತು ಪಾಕಿಸ್ತಾನ ಜೊತೆ. ಅವಾಗಿನ ಒಂದು ಈ ಏನು ಈಗ ಏನು ಮಾತಾಡ್ತಾರಲ್ಲ, ಇಂಥವ್ರ ಮನಸ್ಥಿತಿ ಆಗಿರಲಿಲ್ಲ ಅವಾಗ. ಅದು ದೇಶ ಮೊದಲು ಅಂತಕ್ಕಂಥ ಒಂದು ವಾತಾವರಣ ಇತ್ತು ಅವಾಗ. ಇವತ್ತು ನಾ ಹೆಸರು ಕಾಂಗ್ರೆಸ್ ತೊಗೊಂಡ್ಬಿಡ್ತೀನಿ. ಅವಾಗಿನ ಕಾಂಗ್ರೆಸ್ ಏನಿತ್ತಂದ್ರೆ ದೇಶ ಮೊದಲು ಅಂತಕ್ಕಂಥದ್ದಿತ್ತು. ಈಗಿನ ಕಾಂಗ್ರೆಸ್ನ ಕೆಲವೊಂದು ಮನಸ್ಥಿತಿ ಹೆಂಗಾಗ್ಯಾವ ಅಂದ್ರೆ ಅವ್ರಿಗೆ ಬರೀ ಬಾಯಿನ ಚಪ್ಪಲನ್ನ ಹೆಚ್ಚಾಗೈತಿ. ಅದಕ್ಕೆ ಆ ಬಾಯಿ ಚಪ್ಪಲ ಅವ್ರು ಬಂದ್ ಮಾಡ್ಬೇಕಂತ ಹೇಳಿ ತಮ್ಮ ಕೇಳಕ್ ಬರ್ತೇವೆ.
ಸರ್, ಈಗ ನೀವು ಮನವಿ ಕೊಟ್ಟಿರಲ್ಲ ಅಂದ್ರೆ ನೀವು ಬೆಂಬಲ ಅದ ಅಂತಂದ್ರೆ ನೀವು ಯುದ್ಧದ ಪರಿಸ್ಥಿತಿಲಿ ಏನಾದ್ರು ಹೋದ್ರೆ ಹಂಗೇನಾದ್ರು ಹೋಗ್ಲಿಕ್ಕೆ ಸಿದ್ಧ ಅಂತನೋ ಅಥವಾ ಬರೀ ಅವ್ರಿಗೆ?
ನಾವು ಯುದ್ಧಕ್ಕೆ ಹೋಗ್ಲಿಕ್ಕೆ ಸಿದ್ಧನಾದೀವಿ, ದೇಶನ ಸಿದ್ಧದ ಇವತ್ತು. ಯಾಕಂದ್ರೆ ದೇಶ, ನಮ್ಮ ದೇಶದ ಪ್ರಧಾನಮಂತ್ರಿ.
ಅಲ್ಲಲ್ಲ, ನೀವು ಬಿಜೆಪಿ ಪಕ್ಷದಿಂದ ಈಗ ನೀವು ಮನವಿ ಕೊಟ್ಟಿರಲ್ಲ, ಮನವಿ ಕೊಟ್ಟದ್ದು ಏನು ಉದ್ದೇಶ ಏನು ಅಂತ?
ಹಾಂ ರೀ,
ಆ ಕಾರ್ಯಕ್ರಮ ಅಷ್ಟೇನೋ ಅಥವಾ?
ಉದ್ದೇಶ ಇಷ್ಟೇ ಸರ್. ಇಲ್ಲ, ಈಗ ಪಾಕಿಸ್ತಾನದಲ್ಲಿ ಈಗ ATM ಬರೀ 4,000 ಸೀಮಿತ ಮಾಡ್ಯಾರ. ಅಂಥ ಪರಿಸ್ಥಿತಿ ಭಾರತ ದೇಶಕ್ಕಿಲ್ಲ. ಆದ್ರೂ ಕೂಡ ಭಾಳ ದಿವಸ ಯುದ್ಧ ನಡೀತೆ ಅಂದ್ರೆ ಏನೇನು ಇಲ್ಲಿ ಏನೇನು ಸಮಸ್ಯೆಗಳಾಗ್ಬೋದು, ಇಲ್ಲಿ ನಮ್ಮ ಆಹಾರದ ದೃಷ್ಟಿಯಿಂದ ಇರ್ಬೋದು, ಫೈನಾನ್ಸ್ ದೃಷ್ಟಿಯಿಂದ ಇರ್ಬೋದು, ಜನಸಾಮಾನ್ಯರಿಗೆ ಏನಾರ ತೊಂದರೆ ಆಗ್ಬೋದಾ ಹೇಗೆ, ಅದು ಅಂಥ ಪರಿಸ್ಥಿತಿ ಬಂದ್ರೆ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಅಲ್ಲ, ದೇಶ ಮೊದಲು ಅಂತಕ್ಕಂಥ ಏನು ನಮ್ಮ ಭಾರತೀಯ ಜನತಾ ಪಕ್ಷದ ನಿಯಮದ ನಮಗೆ ದೇಶ ಮೊದಲು, ಆ ದೇಶದ ಮೊದಲು ಅಂತಕ್ಕಂಥ ಒಂದು ಕಾರಣ ಇಟ್ಟುಕೊಂಡು ನಾವು ನಿಮ್ಮ ಜೊತೆಗೆ ಒಂದು ಪಕ್ಷ ಬಿಟ್ಟು ಇವತ್ತು ದೇಶಕ್ಕಾಗಿ ನಿಮ್ಮ ಜೊತೆ ನಾವು ಸ್ವಯಂ ಸೇವಕರಾಗಿ ಜೊತೆ ಇರ್ತೀವಿ ಅಂತಕ್ಕಂಥ ಒಂದು ಅವ್ರಿಗೆ ಒಂದು ಮಾನಸಿಕ ಧೈರ್ಯವನ್ನು ತುಂಬಲಿಕ್ಕೆ ನಾವು ಬಂದೀವಿ.
ಎಸ್.
ಆದಾಗ ಸ್ವಯಂ ಸೇವಕರಾಗಿ ಕೆಲಸ ಮಾಡಬೇಕು ಅನ್ನೋಂಥದ್ದು ನಮ್ಮ ಸಂಸದರ ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಒಂದು ತೀರ್ಮಾನ ಮಾಡಿದ್ವಿ. ಎಲ್ಲರಿಗೂ ಒಂದೊಂದು ನೆಟ್ವರ್ಕ್ ಅದಾವ. ನಮ್ಮ ಸಂಸದರಿಗೆ ನೀವು ಯಾವ ಹಳ್ಳ್ಯಾಗ ಹೋದ್ರು ನಾಲ್ಕಾರು ಮಂದಿ ಆ ಹಳ್ಳ್ಯಾಗ ದನಕಾಯವನು ಅದಕ್ಕೆ ಒಟ್ಟು ಯುದ್ಧದ ಸ್ಥಿತಿ ಈ ಸದ್ಯಕ್ಕೆ ಸೀಸ್ಫೈರ್ ಆಗಿದೆ ಅನ್ನುವಂಥ ಸ್ಥಿತಿ ಇದ್ರೂ ಕೂಡ ಭಯೋತ್ಪಾದನೆಯ ವಿರುದ್ಧ ಹೋರಾಟ ಇದು ಮುಂದುವರಿಯುತ್ತದೆ. ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮತ್ತು ನಮ್ಮ ದೇಶದ ಮೇಲೆ ಆಗುವಂತಹ ಈ ದಾಳಿಗಳನ್ನ ನಾವು ಯುದ್ಧಂದೇ ಭಾವಿಸಿ ಮುಂದೆ ಹೋಗ್ತೇವೆ ಅನ್ನುವಂಥ ನಿಲುವನ್ನು ಇದ್ರ ಮಧ್ಯದೊಳಗನೆ ನಮ್ಮ ಸಂಸದರ ಹೆಂಗಿತ್ತ ಈ ಕೇಂದ್ರ ಸರ್ಕಾರ ಮುಂದಿನ 3 ತಿಂಗಳು ಸರ್ ಜನಕ್ಕೆ ಒಂದು ಸ್ವಾಭಾವಿಕ ಸಮಸ್ಯೆ ಆಗ್ಬೋದು. ಆ ತರದ ಯಾವುದೇ ಎಮರ್ಜೆನ್ಸಿ ವಿಷಯಗಳಿಗೆ ನಿಮ್ ಜೊತೆಗೆ ನಾವು ನಿಲ್ತೇವೆ. ಅದಕ್ಕೆ ನಮ್ಮ ಪರಿಸ್ಥಿತಿ ಏನು ಅಂತ ಸಂಸದರು ಒಂದು ಬಿಜಾಪುರ ಜಿಲ್ಲೆಯ ದೃಷ್ಟಿಯಿಂದ ಒಂದು ಮೆಸೇಜ್ ಹೋಗ್ಲಿ, ನೀವು ಅದನ್ನು ಸಮರ್ಥವಾಗಿ ನಿಭಾಯಿಸ್ತೇವೆ ನಾವು ಅನ್ನುವಂಥದ್ದು, ಮತ್ತು ಈ ATM monitoring ಏನಿದೆ ಅನ್ನುವಂಥದ್ದು ಜಿಲ್ಲಾಡಳಿತ ಒಂದು ಕ್ಲೋಸ್ ವಾಚ್ ಮಾಡಬೇಕು ಅನ್ನೋ ಗಮನ ಸೆಳೆಯಬೇಕು. ವಿಶೇಷವಾಗಿ ನಮ್ಮ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಹಾಹಾಕಾರ ಎಲ್ಲಿ ಹೇಳ್ತದೆ ಅನ್ನೋದು ನಿಮ್ಗೆ ಗೊತ್ತು ಸರ್. ಒಂದು ಆಹಾರ, ಪೆಟ್ರೋಲಿಯಂ ಪ್ರಾಡಕ್ಟು ಮತ್ತು ಹಣಕಾಸಿನ ಸರಬರಾಜು, ಈ ಎಲ್ಲ ಸಂಗತಿಗಳ ಬಗ್ಗೆ ಒಂದ್ಸಲ ಜಿಲ್ಲಾಡಳಿತ ಒಂದು ಗಮನ ಸೆಳೆಯಬೇಕು. ನಮ್ಮ ಈಗ ಬಹಳ ದೊಡ್ಡ ಊಹಾಪೋಹಗಳು ನನಗನ್ನಿಸ್ತು ಒಂದು ನೀವು ಹೇಳಿದ್ರು ಪಾಕಿಸ್ತಾನದಿಂದ ಅನಧಿಕೃತವಾಗಿ ಇಲ್ಲಿ ವಾಸಿಸುವವರ ಬಗ್ಗೆ ಸರ್. ಎರಡನೇದು ಬಾಂಗ್ಲಾದೇಶದ ಅಕ್ರಮ ವಲಸಿಗರು ಎರಡಿದೆ ಸರ್. ಒಂದು ಪಾಸ್ಪೋರ್ಟ್ ಇದ್ದು ಅವ್ರದ್ದು ಮುಗಿದು ಹೋಗಿರೋರು ವಾಸಿಸ್ತಿದ್ದಾರೆ ಅನ್ನೋದು ನಿಮ್ಗೆ ಲೆಕ್ಕಕ್ಕೆ ಸಿಗುತ್ತೆ ಸರ್, ಒಂದು ಮಾಹಿತಿ ಸಿಕ್ತು. ಎರಡನೇದು ಆಂಗ್ಲ ಸರಿಬೇಕು ನಿಮ್ಮ ಜಿಲ್ಲಾಡಳಿತದ್ದು ಅಂತೇಳಿ ನಾನು ಸಂಸದರ ನೇತೃತ್ವದಲ್ಲಿ ಎಲ್ಲರೂ ಕೂಡಿ ಪ್ರಶ್ನೆ ಮಾಡಿದ್ವಿ. ಇದ್ರ ಜೊತೆಗೆ ನಿಮ್ಗೆ ಗೊತ್ತಿರೋ ಹಾಗೆ ಮೊನ್ನೆ ಸಿಂದಗಿ ಒಳಗೆ ಉಗ್ರಗಾಮಿಗಳಿಂದ ತರಬೇತಿ ಹೊಂದಿದ ಒಬ್ಬ ಅರೆಸ್ಟ್ ಆದ ಅನ್ನುವಂಥದ್ದು. ಸೊ ಒಂದು ಸಣ್ಣ ಚರ್ಚೆ ಅದರದ್ದೇನು
ಅದು ಸಾಹೇಬ್ರೆ ಹೇಳಿ. ಅವನು ಸಿಂದಗಿ ಅವನಲ್ಲ, ಅವನು ಮೂಲತಃ ಶಿರಸಿ ಅವನು.
ಅದೇ
ಅವನು ಹೈದರಾಬಾದಿಂದ ಕಲಬುರಗಿ ಬಂದು ಕಲಬುರಗಿಯಿಂದ ವಾಪಸ್ ಹೋಗ್ಬೇಕಾದ್ರೆ ನಮಗೆ ಮಾಹಿತಿ ಬಂದು ನಾವು ಇಂಟರ್ಸೆಪ್ಟ್ ಮಾಡಿ ಕೊಟ್ಟು So is not from Sindgi.
ಕೊಟ್ಟಿರೋದು. ಇದು ಒಂದು ಪಬ್ಲಿಕ್ ಒಂದು ಮೆಸೇಜ್ ಕೊಡ್ಬೇಕು. ಏನಾಗ್ತದ ಈಗ ನನಗೆ ಏನ್ ಭಾವನೆ ಇತ್ತು ಗೊತ್ತ ಸರ್, ನಾವು ಸಂಸದರಿಗೆ ನಿಮ್ಗೆ ಏನ್ರ ಗೊತ್ತದನ್ರಿ, ಹಂಗಾದ್ರೆ ಬಿಜಾಪುರ ಒಂದು ಇವರೆಲ್ಲ ಬಂದು ಅಡಗುತಾಣಕ್ಕೆ ಸೇಫ್ ಆಗ್ಲಾಗ್ತದ ಅನ್ನೋ. ಇಲ್ಲ ಇಲ್ಲ, ನಮ್ಮ ನಮ್ಮ ವ್ಯವಸ್ಥೆ ಚೆನ್ನಾಗಿದೆ sir. Karnataka police is very efficient system. ನಾ ಅದಕ್ಕೆ ಹೇಳಿದೆ, ಇವತ್ತು ಯಾರೋ NIA ಅಂತಂದ್ರು, ಪ್ರತಿಯೊಂದಕ್ಕೂ NIA ಮಾತಾಡ್ಬೇಡ್ರಿ ಮಾರ್ರೆ, ಅದು ಭಾಳ ಸ್ಟಿರಾಯ್ಡ್ ಇದ್ದಂಗೆ, ಕೊನೆಗೆ ಉಪಯೋಗಿಸ್ಬೇಕು. ಕರ್ನಾಟಕ ಪೊಲೀಸರಿಗೆ ಆ ಸಾಮರ್ಥ್ಯ ಅದ. ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಗಿದ್ರು, ಎಲ್ಲೋ ಮಾಡಿ ಬಂದ್ರು ಕೂಡ ಕರ್ನಾಟಕ ಪೊಲೀಸ್ ಸರ್, ಈಗ ನೀವು ಹೇಳುವವರೆಗೂ ಕಾರವಾರ ಪೊಲೀಸರು ಬಂದು ಹಿಡ್ಕೊಂಡು ಹೋದ್ರು ಅನ್ನುವಂಥದ್ದೇ ಹೊರಗಡೆ ಇರೋ ಚರ್ಚೆ, ಕಾಮನ್ ಮ್ಯಾನ್. ಸೊ ಈ ತರ
ಎಲ್ಲ ಗಾಡಿಗಳು ಸಿಗ್ತಾವೆ. ಸಿಕ್ಕವ್ರು ಅರೆಸ್ಟ್ ಮಾಡಿಲ್ಲ. ಅವ್ರು ಇಲ್ಲಿ ಯಲಹಂಕಕ್ಕೆ ಅವ್ರು ಬಿಟ್ಟು ಡ್ಯಾಮೇಜ್ ಕೊಡೋಕೆ ಹೇಳ್ತಾರೆ. ಅವ್ರು ಡ್ಯಾಮೇಜ್ ಕೊಡೋದು ಮುಗಿದು ಹೋಯ್ತು. ಎಂಟು ಗಾಡಿ ಅಲ್ಲ ಸರ್, ಬೇಕಾದ ಒಂದು ಗಾಡಿ ಬಿಟ್ಟು ಮಾಡ್ತಾರೆ. ಒಂದನ್ನು ಪತ್ತೆ ಮಾಡಿಲ್ಲ ಅದು.
ಹೇಳ್ತಾ ಇದ್ದಾರೆ. ಕೇಸುಗಳನ್ನು ಪೊಲೀಸ್ ಇಲಾಖೆನೇ ಅದನ್ನು ತನಿಖೆ ಮಾಡ್ಕೊಂಡಿದ್ರು. ಸ್ಟಾರ್ಟಿಂಗ್ ಸಿಕ್ಕಿರೋದು ಎರಡು ಗಾಡಿಗಳು. ಅವುಗಳನ್ನ ಹಿನ್ನೆಲೆಯನ್ನು ತಗೊಂಡು ತಗೊಂಡು ಹೋದಾಗ ಒಟ್ಟು 11 ಗಾಡಿ ರಿಕವರಿ ಆಗಿದೆ. ಪ್ರತಿಯೊಂದನ್ನು ಕೋರ್ಟಿಗೆ PF ಹಾಕಿದ್ದಾರೆ. ಯಾವುದು ಕೂಡ ಪೊಲೀಸ್ ಇಲಾಖೆಯ ಕಸ್ಟಡಿಯಲ್ಲಿ ಇಲ್ಲ ಈಗ. ಅದರಲ್ಲಿ ಯಾರ್ಯಾರು ಓನರ್ಶಿಪ್ಪನ್ನು ಅವ್ರು ಎಸ್ಟಾಬ್ಲಿಷ್ ಮಾಡ್ತಾರೆ ಅವ್ರಿಗೆ ಮಾತ್ರ ವೆಹಿಕಲ್ ರಿಲೀಸ್ ಆಗ್ತದೆ. ಪಾರ್ಟಿಗಳಿಗೆ ಕಡಿಮೆ ರೇಟಲ್ಲಿ ಮಾರಿರುವಂಥದ್ದು. ಸೊ ಅದರಲ್ಲಿ ಯಾರ್ಯಾರು ಇದ್ರು ಅದರಲ್ಲೆಲ್ಲ ಅರೆಸ್ಟ್ ಆಗಿದ್ದಾರೆ. ಇನ್ನೂ ಹೆಚ್ಚಿನ ತನಿಖೆ ಅದರಲ್ಲಿ ಕಂಟಿನ್ಯೂಯೇಷನ್ ಇದೆ, ಬಟ್ ಲಿಮಿಟೆಡ್ ಇದೆ. ಅಂದರೆ ಈಗೇನು ನಾವು 2 ಗಾಡಿಯಿಂದ 11 ಗಾಡಿ ರೀಚ್ ಆಗಿದ್ದೀವಿ, ಈ ರೀತಿ ಜಾಸ್ತಿ ಇರ್ಬೋದು, ಇಲ್ಲ ಅಂತಂತಲ್ಲ. ಇದು ಬರೀ ನಮ್ಮ ಸಿಂದಗಿಯಲ್ಲಿ ಸಿಕ್ಕಿರೋದು. ಆ ರೀತಿ ವೆಹಿಕಲ್ಸ್ಗಳನ್ನ ಅವರು ರಾಜ್ಯದಲ್ಲಿ ಬೇರೆ ಕಡೆ ಇರ್ಬೋದು ಅಥವಾ ಬೇರೆ ಕಡೆ ಮಾಡಿರ್ಬೋದು. ಇದೊಂದು ಏನು ಉತ್ತರ ಭಾರತದಲ್ಲಿ ಕಳ್ಳತನ ಆಗಿರುವಂಥ ಗಾಡಿಗಳನ್ನು ನಮ್ಮ ದಕ್ಷಿಣ ಭಾರತದಲ್ಲಿ ಕಡಿಮೆ ಬೆಲೆಗೆ ಮಾರಿದ್ದಾರೆ. ಅದೆಲ್ಲ ಮಾಡಿಫೈ ಆಗಿರೋದು ಹೈದರಾಬಾದ್. ಆ್ಯಕ್ಚುಲಿ ಸಿಂದಗಿ ಪೊಲೀಸರು ಒಳ್ಳೆ ಕೆಲಸ ಮಾಡಿದ್ದಾರೆ.
ಮಾಡಿ ಸರ.
ಗಾಡಿ ಮಾರೋರು ಇಂಪಾರ್ಟೆಂಟ್ ಇಲ್ಲಿ, ಹೌದಾ?
ಹೌದು.
ಸೊ ಅವರಿಗೆ ದಾಖಲಾತಿಗಳನ್ನ ತಿದ್ದುಪಡಿ ಮಾಡಿಕೊಟ್ಟಿರ್ತಾರೆ. Is a victim of cheating actually. ಆಯ್ತಾ? ಇದೊಂದು ವಿಕ್ಟಿಮ್ಸ್ ಆಫ್ ಚೀಟಿಂಗ್ ಅನ್ನ ನಾವು ಅರೆಸ್ಟ್ ಮಾಡೋಕೆ ಬರಲ್ಲ, ಅವರು ವಿಟ್ನೆಸಸ್ ಆಗ್ತಾರೆ.
ಅಲ್ಲ ಸರ್,
ಯಾರು ಮಾರಿದ್ದಾರೆ, ಯಾರು ಅದರಲ್ಲಿ ಇನ್ವಾಲ್ವ್ ಇದ್ದಾರೆ ಅವರೆಲ್ಲ ಅರೆಸ್ಟ್ ಆಗ್ತಾರೆ.
ಏನಿಲ್ಲ ಸರ್, ಈ ರ್ಯಾಕೆಟ್ ಏನಿದೆಯಲ್ಲ ಇದು
ಸೋಷಿಯಲ್ ಮೀಡಿಯಾದಾಗ ಪಾಕಿಸ್ತಾನ ಅಥವಾ ಮತ್ತೊಂದು ದೇಶಕ್ಕೆ ಇದು ಮಾಡೋಂಥದ್ದನ್ನ ಅವ್ರು ಕಂಪ್ಲೇಂಟ್ ಕೊಡೋದು ಅದು ಆಗಬಾರ್ದು, ಅಥವಾ ಅವ್ರು ಅದಕ್ಕೆ ಕಮೆಂಟ್ ಹಾಕೋದು ಅದು ಮಾಡಬೇಡ್ರಿ ಅಂತ ಹೇಳಿ.
ನಮ್ಗೆ ಗೊತ್ತಿದೆ ಆ ರೀತಿ ಪೊಲೀಸ್ ಹಾಕಿದ್ರು ಕೂಡ ನಮಗೆ
ಅಲ್ಲ, ಜಿಲ್ಲಾಡಳಿತದಿಂದ ಸಾರ್ವಜನಿಕರಿಗೆ ಒಂದು
ಆಲ್ರೆಡಿ ಬೈಕ್ ಕೊಟ್ಬಿಟ್ಟಿದ್ದೀವಿ ನಾವು ಇಬ್ಬರು ಸೇರಿ.
ಬಂದಿದೆ.
ಮೊನ್ನೆನೇ ಕೊಟ್ಟಿದ್ದೀವಿ.
ಇಲ್ಲ, ನಿನ್ನೆ ಅಜಿತ್ ದೋವೆಲ್ಲೇ ಇದು ಮಾಡ್ಯಾರಲ್ಲ ಅದು.
ಅಲ್ಲ, ಮೊನ್ನೆ ಕೊಟ್ಟಿದ್ದೀವಿ.
ಅವರು ಇದು ಮಾಡ್ಯಾರ ಸರ್, ಯಾವ ಬಂದವ್ರು ಡಿಲೀಟ್ ಮಾಡಬೇಡ್ರಿ, ಪೊಲೀಸ್ ಇಲಾಖೆಗೆ ಕಳಿಸ್ರಿ ಅಂತ.
ವಕೀಲರು ಎಲ್ಲ ಸೇರಿ ನಾವೆಲ್ಲರೂ ಹಿಂದಿರಬೇಕು.
ಸ್ವಾಮೀಜಿಯವರು ಆಮೇಲೆ
ಸಾಯಂಕಾಲ
15 ಸಾಯಂಕಾಲ 5 ಗಂಟೆ
ಸಿದ್ದೇಶ್ವರ ದೇವಸ್ಥಾನದಿಂದ
ವಾಕ್ ಫಾರ್
ಇಲ್ಲ,
ವಾರ್ಡ್ ಸ್ಟೇಟಿಗೆ ಬಂದ್ರೆ ಒಂದು PC.
ಇಲ್ಲ.
ಈ ವಾರದಲ್ಲಿ ಅದು DC ಅಪ್ಡೇಟ್ ಎಲ್ಲ
ಅಲ್ಲಿಂದ ಏನಾಗಿದೆ ಅಂತ ಗೊತ್ತಾಗಲ್ಲ ಅಂತ ಹೇಳಿ.
ಈ ವಾರದಲ್ಲೆಲ್ಲ ಶೆಡ್ಯೂಲ್ ಇತ್ತು ಸರ್. ಎಲ್ಲ ಮಾಕ್ ಡ್ರಿಲ್ಸು ಎಲ್ಲ ಶೆಡ್ಯೂಲ್ ರಾಜ್ಯಾದ್ಯಂತ ಇತ್ತು. ಸೀಸ್ ಫೈರ್ ಆಗಿರೋದ್ರಿಂದ ಅದು ಹೋಲ್ಡ್.
ಬಟ್ ಈಗೇನ ಸರ್, ಇದು ಆಕ್ಚುಲಿ ಇನ್ಫ್ಯಾಕ್ಟ್ ಡಿಸ್ಕಷನ್ ಸೀಸ್ಫೈರ್ ಆದ್ರೂ ಯುದ್ಧಕ್ಕೆ ಹೊರತಾಗ ಪಾಕ್ ಆಕ್ಯುಪೈಡ್ ಕಾಶ್ಮೀರ ಮತ್ತು ಭಯೋತ್ಪಾದನೆಯ ವಿರುದ್ಧ ಆಪರೇಷನ್ ಸಿಂಧೂರ್ ನಡೀತಾ. ಸೊ ಆ ಹಿನ್ನೆಲೆ.
ತುಂಬ ಧನ್ಯವಾದಗಳು ಸರ್. ತಾವೆಲ್ಲ ಬಂದು ನಮಗೆ ಜಿಲ್ಲಾಡಳಿತ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು ಸರ್. ಅಕಸ್ಮಾತ್ ಏನೋ ಸಮಸ್ಯೆ ಜಾಸ್ತಿ ಆಗಿ ಆ ಸಂದರ್ಭದಲ್ಲಿ ನೀವೇನಾದ್ರು ಮಾಡಬೇಕು, ಡೈರೆಕ್ಷನ್ ಕೊಟ್ಟಿದ್ದೀವಿ ಸರ್. ಮತ್ತು ಮಾಕ್ ಡ್ರಿಲ್ ಕೂಡ ನಾವು ಬಳಸಿ ಮಾಡ್ತೀವಿ ಸರ್. ಸೊ ಇನ್ನು ನಮ್ಮ ಸಾರ್ವಜನಿಕರಿಗೆ ವಿಜಯಪುರ ಜಿಲ್ಲೆಯಲ್ಲಿ ಏನಾದರೂ ಇದಕ್ಕೆ.
ಅವ್ರದ್ದೇ ಆಹಾರ.